drone prathap ಕೊನೆಗೂ ತಾನು ಕೊಟ್ಟಂಥ ಮಾತನ್ನು ಉಳಿಸ್ಕೊಂಡೇ ಬಿಟ್ಟ ಅಂತಲೂ ಸಹ ಹೇಳ್ಬೋದು ಸ್ನೇಹಿತರೆ. ಹೌದು, ತಾನು ಬೌನ್ಸರ್ ಇನ್ಫಿನಿಟಿ ಬೈಕನ್ನು ದಾನವಾಗಿ ಕೊಡ್ತೀನಿ, ತುಂಬ ಕಷ್ಟದಲ್ಲಿರುವಂಥ ಒಂದು ಹುಡುಗನಿಗೆ ದಾನವಾಗಿ ಕೊಡ್ತೀನಿ, ಯಾರು ಡೆಲಿವರಿಗೆ ಮಾಡಲು ಕೆಲಸ ಮಾಡ್ತಾ ಪ್ರಯತ್ನ ಪಡ್ತಾರೆ ಅವರಿಗೆ ಗಾಡಿ ಇಲ್ಲ ಇರಲ್ಲ, ಅಂಥವ್ರಿಗೆ ಈ ಗಾಡಿನ ಕೊಡ್ತೀನಿ ಅಂತ ಹೇಳಿ ಅಂದು ಮಾತು ಕೊಟ್ಟಿದ್ದ. ಆದರೆ ಕೆಲವು ಕಿಡಿಗೇಡಿಗಳು ಇದನ್ನೇ ಕೂಡ ಎನ್ಕ್ಯಾಶ್ ಮಾಡಿಕೊಂಡು, ಅಯ್ಯೋ ಕೇಳ್ತಿದ್ರು ದಾನ ಮಾಡ್ತೀನಿ ಅಂತ ಹೇಳ್ತೀಯಲ್ಲ ಮರೆಯಾ, ಬರೀ ಸುಳ್ಳು ಸುಳ್ಳು ಪುಂಗಿ ಬಿಡ್ಕೊಂಡು ನೀನು ಎಷ್ಟು ದಿನಕ್ಕಾಗಿ ಹರಿಸ್ತೀಯ ಅಂತ ಪಾಪ ನಮ್ಮ ಪ್ರತಾಪ್ ಬಗ್ಗೆ ಮಾತಾಡಿದವರೆಲ್ಲ ಇಂದು ಎಲ್ಲ ಕಡೆ ಮುಚ್ಕೊಂಡು ಕೂರಬೇಕಾದ ಸ್ಥಿತಿಯಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ drone prathap ಕೊನೆಗೂ ನಿನ್ನೆ ದಾನ ಮಾಡಿದಂಥ ವೀಡಿಯೋನ ಈಗ ಬಿಡುಗಡೆ ಮಾಡಾಯಿತು. ಹೌದು, ಯಾರು ಕೂಡ ಈ ಕಾಲದಲ್ಲಿ ಒಬ್ಬರಿಗೆ ಒಂದು ರೂಪಾಯಿ ಕೊಡೋಕ್ಕೂ ಕೂಡ ಯೋಚನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಇವ್ರ ಬಗ್ಗೆ ಮಾತಾಡೋದು ಕಿಡಿಗೇಡಿಗಳೇ ತಗೊಳ್ಳಿ, ಒಂದು ರೂಪಾಯಿಗೆ ಇನ್ನೊಬ್ರು ಕೊಡೋಕ್ಕೆ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲಿ ಒಂದೂವರೆ ಲಕ್ಷ ಬೈಕನ್ನು ಈಗ ದಾನವಾಗಿ ಮಾಡಿದ್ದಾರೆ ನಮ್ಮ drone prathap. ನಿಜಕ್ಕೂ drone prathap ಕಾರ್ಯವನ್ನು ಮೆಚ್ಚಲೇಬೇಕು ಸ್ನೇಹಿತರೆ. ಬೌನ್ಸರ್ ಇನ್ಫಿನಿಟಿ ಬೈಕನ್ನು ರಸ್ತೆಯಲ್ಲಿ ತಾಯಿ ಒಬ್ಬರೇ ನೋಡ್ಕೊಳ್ತಾರಂಥ ಒಂದು ಹುಡುಗನನ್ನು, ಹಾಗೆ ತುಂಬ ಬೆಳಗಿನ ಸಂಜೆ ಗಂಟೆ ಕಷ್ಟಪಟ್ಟು ರಸ್ತೆ ಬದಿಯಲ್ಲಿ ಹೋಟೆಲ್ ಕೆಲಸ ಮಾಡಿದ ಹುಡುಗ.